ಅಭಿಮಾನಿಗಳಿಗೆ ಏನು?
ಏನಿಲ್ಲ ಸರ್, ಸ್ವಲ್ಪ ಜೋಪಾನಾಗಿರಿ. ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಿಂದ ಬಂದು ಹಂಗೆ ಸೀದಾ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅವ್ರು ಅಷ್ಟೇ ಅಂತ ಬಿಟ್ಟು.
ಸರ್, ಇವತ್ತಿನ ಇಡೀ ದಿನದ ಪ್ಲಾನ್ ಸರ್ ಅಭಿಮಾನಿಗಳು?
ಏ ಇಲ್ಲೇ ನಿಂತಿರ್ತೀನಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಸರ್, ಈ ಬರ್ಡೇ ತುಂಬಾ ಸ್ಪೆಷಲ್ ಅನ್ಸಿದ್ದು, ಸ್ಪೆಷಲ್ ಗಿಫ್ಟ್ ಸರ್. ಆ್ಯಸ್ ಒಂದು ಪ್ರಶ್ನೆ ಕೇಳ್ತೀವಿ, ಏನಾದ್ರು ಸಿಕ್ಕಿದೆ ಸರ್?
ಏನೂ ಇಲ್ಲ ಸರ್, ವಯಸ್ಸಾಯ್ತು, ನಲ್ವತ್ತೇಳು ವರ್ಷ ಆಗೋಯ್ತು ಈಗ ಆ್ಯಕ್ಚುಲಿ.
ಸರ್, ಜೊತೆಗೆ ನಿಮ್ಮ ಕುಟುಂಬದ ಇಬ್ರು ಸರ್, ವಿನೀಶು ಮತ್ತೆ ಚಂದ್ರು, ಇಂಡಸ್ಟ್ರಿ ಬರುವಂತ ಪ್ಲಾನ್ಸ್ ಸರ್?
ಹ್ಞೂ ಬರಲಿ ಸರ್, ಫಸ್ಟು ಏನು ಮಣ್ಣು ಹೊರೋದು ಕಲೀಲಿ, ಆಮೇಲೆ ನೋಡ್ಕೊಳ್ಳ.
ಸರ್, ಇಪ್ಪತ್ತೈದು ವರ್ಷ ಒಂದು ರೌಂಡ್ ಅಂತ ಹೋಗಿ ಬಂದು ಏನಾದ್ರು ಹೇಳೋದಿದ್ರೆ ಏನ್ ಹೇಳ್ತೀರಾ?
ಅಮ್ಮ ಇನ್ನೂ ಝೀರೋಲ್ಲೇ ಇದೀವಮ್ಮ, ಏನಾರು ಮಾಡ್ಬೇಕು ಇನ್ನೂ.
ಇನ್ನು ಝೀರೋ.
ಇನ್ನೂ ಝೀರೋನೇ.
ಸರ್, ಎಷ್ಟೋ ನಟರಿಗೆ ರಜತ ಮಹೋತ್ಸವ ಇದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅವಕಾಶ ಸಿಗೋದಿಲ್ಲ.
ಸರ್, ಅದೇ ಇವತ್ತು ಫಸ್ಟ್
ಹಾಂ
ಈಗಿನಲ್ಲಂತೂ ಒಂದು ವರ್ಷ ಒಂದು ವರ್ಷದಲ್ಲಿ ಒಂದು ಸಿನಿಮಾ ಈ ಥರದ್ದೆಲ್ಲ ಆಗ್ತಾ ಇದೆ.
ಹ್ಞೂ ಅಮ್ಮ ಇಲ್ಲ, ಈಗ ಒಂದೇನಾಗೋಯ್ತು, ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ.
ಆ, ಇದು ತುಂಬಾ
ಸೊ ಏನಕ್ಕೆ ಸಿನಿಮಾ ಲೇಟ್ ಆಗ್ತಿದೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲಾದರೆ ಮೂವತ್ತು ದಿನ ನಲ್ವತ್ತು ದಿನದಲ್ಲಿ ಮಾಡ್ತಿದ್ವಿ, ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲು, ಡೈರೆಕ್ಟರ್ ನೋಟ್ ಫೈನಲ್ ಅಂದರೆ ಮುಗಿದೋಯ್ತು. ಈಗ ಮಾನಿಟ್ರು, ಮಾನಿಟ್ರಿಂದ ಯಾವನೋ ಎಲ್ಲಿಂದನೋ ಫ್ರೆಂಡ್ ಬಂದರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ.
ಜುಬೇರ್ ಶರೀಫ್ ಮೊಬೈಲ್ ರಿಪೇರಿ ಬಿಸ್ನೆಸ್ನಲ್ಲಿ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
See monitor change a lot, technology ಮುಂದಕ್ಕೆ ಹೋಗ್ತಾ ಇದೀವಿ, ಬಟ್ ಅದು ತುಂಬಾ ಕಷ್ಟ ಆಗ್ತದೆ.
ಅಲ್ಲ, ನಿರೀಕ್ಷೆ ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ ಫ್ಯಾನ್ಸ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ.
ಸರ್, ನೀವು ಇಂಡಸ್ಟ್ರಿ
ಇದ್ರಲ್ಲಿ ನಿಮ್ಮ ಪ್ಲಾನ್ ಏನು ಸರ್?
ಅಮ್ಮ ಎಲ್ಲಿ ಎರಡು ಸಿನಿಮಾ ಅಮ್ಮ, ಹೋದ ವರ್ಷ ಎರಡು ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದ್ರೆ ಒಂದು ನಾನು ಜನರಲ್ ಆಗಿ ಕೇಳಿದೆ.
ನಾನು ಎರಡು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ, ಅದ್ರ ಬಟ್ ಏನು ಮಾಡೋದು ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತಲ್ಲ.
ಅಭಿಮಾನಿಗಳಿಗೆ ಏನು?
ಏನಿಲ್ಲ ಸರ್, ಸ್ವಲ್ಪ ಜೋಪಾನಾಗಿರಿ. ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಿಂದ ಬಂದು ಹಂಗೆ ಸೀದಾ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅವ್ರು ಅಷ್ಟೇ ಅಂತ ಬಿಟ್ಟು.
ಸರ್, ಇವತ್ತಿನ ಇಡೀ ದಿನದ ಪ್ಲಾನ್ ಸರ್ ಅಭಿಮಾನಿಗಳು?
ಏ ಇಲ್ಲೇ ನಿಂತಿರ್ತೀನಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಸರ್, ಈ ಬರ್ಡೇ ತುಂಬಾ ಸ್ಪೆಷಲ್ ಅನ್ಸಿದ್ದು, ಸ್ಪೆಷಲ್ ಗಿಫ್ಟ್ ಸರ್. ಆ್ಯಸ್ ಒಂದು ಪ್ರಶ್ನೆ ಕೇಳ್ತೀವಿ, ಏನಾದ್ರು ಸಿಕ್ಕಿದೆ ಸರ್?
ಏನೂ ಇಲ್ಲ ಸರ್, ವಯಸ್ಸಾಯ್ತು, ನಲ್ವತ್ತೇಳು ವರ್ಷ ಆಗೋಯ್ತು ಈಗ ಆ್ಯಕ್ಚುಲಿ.
ಸರ್, ಜೊತೆಗೆ ನಿಮ್ಮ ಕುಟುಂಬದ ಇಬ್ರು ಸರ್, ವಿನೀಶು ಮತ್ತೆ ಚಂದ್ರು, ಇಂಡಸ್ಟ್ರಿ ಬರುವಂತ ಪ್ಲಾನ್ಸ್ ಸರ್?
ಹ್ಞೂ ಬರಲಿ ಸರ್, ಫಸ್ಟು ಏನು ಮಣ್ಣು ಹೊರೋದು ಕಲೀಲಿ, ಆಮೇಲೆ ನೋಡ್ಕೊಳ್ಳ.
ಸರ್, ಇಪ್ಪತ್ತೈದು ವರ್ಷ ಒಂದು ರೌಂಡ್ ಅಂತ ಹೋಗಿ ಬಂದು ಏನಾದ್ರು ಹೇಳೋದಿದ್ರೆ ಏನ್ ಹೇಳ್ತೀರಾ?
ಅಮ್ಮ ಇನ್ನೂ ಝೀರೋಲ್ಲೇ ಇದೀವಮ್ಮ, ಏನಾರು ಮಾಡ್ಬೇಕು ಇನ್ನೂ.
ಇನ್ನು ಝೀರೋ.
ಇನ್ನೂ ಝೀರೋನೇ.
ಸರ್, ಎಷ್ಟೋ ನಟರಿಗೆ ರಜತ ಮಹೋತ್ಸವ ಇದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅವಕಾಶ ಸಿಗೋದಿಲ್ಲ.
ಸರ್, ಅದೇ ಇವತ್ತು ಫಸ್ಟ್
ಹಾಂ
ಈಗಿನಲ್ಲಂತೂ ಒಂದು ವರ್ಷ ಒಂದು ವರ್ಷದಲ್ಲಿ ಒಂದು ಸಿನಿಮಾ ಈ ಥರದ್ದೆಲ್ಲ ಆಗ್ತಾ ಇದೆ.
ಹ್ಞೂ ಅಮ್ಮ ಇಲ್ಲ, ಈಗ ಒಂದೇನಾಗೋಯ್ತು, ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ.
ಆ, ಇದು ತುಂಬಾ
ಸೊ ಏನಕ್ಕೆ ಸಿನಿಮಾ ಲೇಟ್ ಆಗ್ತಿದೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲಾದರೆ ಮೂವತ್ತು ದಿನ ನಲ್ವತ್ತು ದಿನದಲ್ಲಿ ಮಾಡ್ತಿದ್ವಿ, ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲು, ಡೈರೆಕ್ಟರ್ ನೋಟ್ ಫೈನಲ್ ಅಂದರೆ ಮುಗಿದೋಯ್ತು. ಈಗ ಮಾನಿಟ್ರು, ಮಾನಿಟ್ರಿಂದ ಯಾವನೋ ಎಲ್ಲಿಂದನೋ ಫ್ರೆಂಡ್ ಬಂದರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ. See monitor change a lot, technology ಮುಂದಕ್ಕೆ ಹೋಗ್ತಾ ಇದೀವಿ, ಬಟ್ ಅದು ತುಂಬಾ ಕಷ್ಟ ಆಗ್ತದೆ.
ಅಲ್ಲ, ನಿರೀಕ್ಷೆ ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ ಫ್ಯಾನ್ಸ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ.
ಸರ್, ನೀವು ಇಂಡಸ್ಟ್ರಿ.
ಇದ್ರಲ್ಲಿ ನಿಮ್ಮ ಪ್ಲಾನ್ ಏನು ಸರ್?
ಅಮ್ಮ ಎಲ್ಲಿ ಎರಡು ಸಿನಿಮಾ ಅಮ್ಮ, ಹೋದ ವರ್ಷ ಎರಡು ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದ್ರೆ ಒಂದು ನಾನು ಜನರಲ್ ಆಗಿ ಕೇಳಿದೆ.
ನಾನು ಎರಡು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ, ಅದ್ರ ಬಟ್ ಏನು ಮಾಡೋದು ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತಲ್ಲ.